ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಜಾತಕದಲ್ಲಿರುವ ಶನಿಗ್ರಹ ದೋಷದಿಂದ ಸಾಡೆ ಸಾತಿ, ಅಷ್ಟಮ ಶನಿ ಅಥವಾ ಎರಡೂವರೆ ವರ್ಷದ ಶನಿಕಾಟವನ್ನು ಅನುಭವಿಸಬೇಕಾಗುತ್ತದೆ. ಇದರಿಂದ ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಶ್ರೀ ಶನಿದೇವರ ಅನುಗ್ರಹದಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಪ್ರತಿ ಶನಿವಾರ ಶನಿದೇವರ ಆರಾಧನೆ ಮಾಡುವುದರಿಂದ ಎಲ್ಲ ಸಂಕಷ್ಟಗಳು ಹಾಗೂ ಯಶಸ್ಸು ಸಿಗಲು ಆಗುವ ಅಡೆತಡೆಗಳು ಹಾಗೂ ಮುಂದೆ ಎದುರಾಗಬಹುದಾದಂಥ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತವೆ. ಅದೇ ನಾವು ಶನಿದೇವರ ಅವಕೃಪೆಗೆ ಪಾತ್ರರಾದರೆ ಬದುಕಿನಲ್ಲಿ ಅನೇಕ ತರಹದ ದುಃಖಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ನಾವು ಶನಿದೇವರ ಕೃಪಾದೃಷ್ಟಿಯನ್ನು ಪಡೆಯಲು ಪ್ರತಿ ಶನಿವಾರ ಶನಿದೇವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು. ಶನಿದೇವರು ನ್ಯಾಯದ ದೇವತೆ ಎಂದು ಹೇಳಲಾಗುತ್ತದೆ. ನಮ್ಮ ನಮ್ಮ ಕರ್ಮಗಳಿಗನುಸಾರವಾಗಿ ನಮಗೆ ಫಲ ದೊರೆಯುತ್ತದೆ. ನಾವು ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ. ಶನಿವಾರ ಶನಿದೇವರ ವಾರ. ಶನಿವಾರ ದಿನ ಸಾಸಿವೆ ಎಣ್ಣೆ, ಕಪ್ಪು ಎಳ್ಳು ಹಾಗೂ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿದರೆ ಒಳ್ಳೆಯದಾಗುತ್ತದೆ. ನಾವು ಸಾಸಿವೆ ಎಣ್ಣೆಯ ದೀಪಗಳನ್ನು ಹಚ್ಚುವುದರಿಂದ ಶನಿದೇವರ ಕೃಪೆಯನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಆದರೆ ಒಂದು ವಿಷಯವನ್ನು ನೆನಪಿಡಿ, ಯಾವುದೇ ಕಾರಣಕ್ಕೂ ನಾವು ಶನಿವಾರ ದಿನ ಕಪ್ಪು ಎಳ್ಳು, ಎಣ್ಣೆ, ಉಪ್ಪು ಹಾಗೂ ಕಬ್ಬಿಣದ ವಸ್ತುಗಳನ್ನು ಖರೀದಿಸಿ ಮನೆಗೆ ತರಬಾರದು. ಈ ಎಲ್ಲ ವಸ್ತುಗಳನ್ನು ಶನಿವಾರವನ್ನು ಹೊರತುಪಡಿಸಿ ಹಾಗೂ ಅಮಾವಾಸ್ಯೆಯನ್ನು ಹೊರತುಪಡಿಸಿ ನಾವು ಎಲ್ಲ ವಸ್ತುಗಳನ್ನು ಮೊದಲೇ ಮನೆಯಲ್ಲಿ ತಂದಿಟ್ಟು ಬಳಸಬಹುದು. ನಾವು ಶನಿದೇವರ ಕೃಪಾದೃಷ್ಟಿಯನ್ನು ಪಡೆಯಲು ಪ್ರತಿ ಶನಿವಾರ ಕಪ್ಪು ಬಟ್ಟೆಯಲ್ಲಿ ಕರಿ ಎಳ್ಳನ್ನು ಹಾಕಿ ದಾರದಿಂದ ಗಂಟು ಕಟ್ಟಿ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಈ ಕರಿ ಎಳ್ಳಿನ ಬತ್ತಿ ಅಥವಾ ಕರಿ ಎಳ್ಳಿನ ಗಂಟನ್ನು ಹೇಗೆ ಮಾಡಬೇಕೆಂದು ನೋಡೋಣ. ನೋಡಿ ಸ್ನೇಹಿತರೆ, ಮೊದಲು ಒಂದು ಮೀಟರ್ ಕಪ್ಪು ಬಟ್ಟೆಯನ್ನು ತರಬೇಕು. ನೂರು ಗ್ರಾಂ ಕರಿ ಎಳ್ಳು ಹಾಗೂ ಒಂದು ಕಪ್ಪು ದಾರದ ರೀಲನ್ನು ತರಬೇಕು.
ಕಪ್ಪು ಬಟ್ಟೆಯನ್ನು ಈ ರೀತಿ ಚಿಕ್ಕ ಚಿಕ್ಕ ಚೌಕಾಕಾರದಲ್ಲಿ ಕತ್ತರಿಸಬೇಕು. ನಂತರ ಎಲ್ಲ ಚೌಕಾಕಾರದ ಚಿಕ್ಕ ತುಂಡುಗಳಲ್ಲಿ ಸ್ವಲ್ಪ ಕರಿ ಎಳ್ಳನ್ನು ಹಾಕಿ ಈ ರೀತಿ ದಾರದಿಂದ ಗಂಟುಗಳನ್ನು ಕಟ್ಟಬೇಕು. ನೋಡಿ, ಈ ರೀತಿ ಕರಿ ಎಳ್ಳಿನ ಬತ್ತಿ ಅಥವಾ ಗಂಟುಗಳನ್ನು ತಯಾರಿಸಬೇಕು. ಈ ರೀತಿ ತಯಾರಿಸಿದ ಕರಿ ಎಳ್ಳಿನ ಬತ್ತಿಗಳನ್ನು ಸಾಸಿವೆ ಎಣ್ಣೆಯಲ್ಲಿ ಇಟ್ಟು ಪ್ರತಿ ಶನಿವಾರ ಎರಡು ದೀಪಗಳನ್ನು ಶನಿದೇವರ ಪ್ರೀತ್ಯರ್ಥವಾಗಿ ಶನಿದೇವರ ದೇವಸ್ಥಾನ ಇಲ್ಲವೇ ಹನುಮಂತ ದೇವರ ದೇವಸ್ಥಾನದಲ್ಲಿ ಹಚ್ಚಬೇಕು. ವಿಶೇಷವಾಗಿ ಶನಿ ಜಯಂತಿ ದಿನ, ಅಂದರೆ ವೈಶಾಖ ಮಾಸದ ಅಮಾವಾಸ್ಯೆ ದಿನ ಈ ಕರಿ ಎಳ್ಳಿನ ದೀಪವನ್ನು ಸಾಸಿವೆ ಎಣ್ಣೆಯಲ್ಲಿ ಹಚ್ಚುವುದರಿಂದ ಶನಿದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ. ಈ ರೀತಿ ಕರಿ ಎಳ್ಳಿನ ದೀಪವನ್ನು ಹಚ್ಚುವುದರಿಂದ ಶನಿ ದೋಷದಿಂದ ಬರುವ ಯಾವುದೇ ಕಷ್ಟ ತೊಂದರೆಗಳು ಇದ್ದರೂ ಅವು ಬೇಗನೆ ನಿವಾರಣೆಯಾಗಿ ನಾವು ಸುಖ ಸಂತೋಷದಿಂದ ಇರುವಂತೆ ಶ್ರೀ ಶನಿದೇವರು ನಮ್ಮನ್ನು ಅನುಗ್ರಹಿಸುತ್ತಾರೆ. ಶನಿದೇವರ ಸ್ತೋತ್ರ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಪ್ರತಿ ಶನಿವಾರ ಹೀಗೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚುವುದರಿಂದ ಶನಿಯ ಕೆಟ್ಟ ದೃಷ್ಟಿಯಿಂದ ಪಾರಾಗಿ ಶನಿದೇವರ ಕೃಪಾ ಕಟಾಕ್ಷವನ್ನು ಪಡೆಯಬಹುದಾಗಿದೆ.